ಅಲ್ರಿ, ಆ ಓಣ್ಯಾಗ ನೀರು ಬಿಡು ಅಂತ ಈ ಈ ಮೆಂಬರ್ ಹೇಳ್ತಾನ, ಆ ಮೆಂಬರ್ ಬರ್ತಾನ ಆ ಓಣ್ಯಾಗ ಬಿಡು ಅಂತ. ಈ ಎಲ್ಲರೂ ಕಾಳ್ರು ಮೆಂಬರ್ ಇಷ್ಟ ಬೆರಕೆ ಅದಾರಪ್ಪ ಶಿವ ಶಿವ. ಅದೆಲ್ಲ ಸಾಕಂತಂದು ಕಾಸಿ ಕೆಲಸನ ಬಿಟ್ಟು ಬಿಡೋಕಂತ ಮಾಡೀನಿ ರೀ. ಅಲ್ರಿ, ಆ ಓಣ್ಯಾಗ ನೀರು ಬಿಡು, ಈ ಊರ್ನ್ಯಾಗ ನೀರು ಬಿಡು ಅಂತ ಹೇಳಕ್ಕೆ ಕೇಳಕ್ಕಾದ್ರೆ ಬರ್ತಾ. ಅದೆಲ್ಲ ಬಿಟ್ಟು ಪಗಾರ ಕೊಡ್ರಿ ಪಗಾರ ಕೊಡ್ರಿ ಅಂತ ಕೇಳಿದ್ರೆ ಅದು ಏ ವಿಡಿಯೋ ಕೊಡ್ತಾನ, ಅಧ್ಯಕ್ಷ ಕೊಡ್ತಾನ, ಚಿರ್ಲ್ಯಾಪ್ ಕೊಡ್ತಾನ, ಪೂರ್ಲ್ಯಾಪ್ ಕೊಡ್ತಾನ ಅಂದ್ರೆ ಕೊಡಾರನ್ರಿ ಇವರು. ಈ ಪಂಚಾಯತಿ ಕೆಲಸ ನಂಬ್ಕೊಂಡ್ ಕುಂದ್ರಪ್ಪ ಅಂದ್ರೆ, ಪಂಚಾಯತಿ ಕೆಲಸ ನಂಬ್ಕೊಂಡ್ ಕುಂದ್ರಪ್ಪ ಅಂದ್ರೆ ಅದೋ ಗತಿ ನಾವು. ಅದೆಲ್ಲ ಬೇರೆ ಬಿಟ್ಟು ಕಾಸು ಬೇರೆ ಯಾವ್ದಾರ ಕೆಲಸ ಮಾಡಿದ್ರೆ ಆಯ್ತು.
ಎಲ್ಲಿರುವೆ ಮನವ ಕಾಡುವ ರೂಪಸೆಯೇ, ಬಯಕೆಯ ಬಲ್ಲಿಯ ಬಲವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಲ್ಲಿಯ ಬಲವ ಹೂವಾದ ರೂಪಸೆಯೇ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯ ಕಚೋರ ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ, ಹೋಗೋ ನಡಿ ಶೆಟ್ಟರ ನಾಲಾಗ, ಹೋಗೋ ನಡಿ ಶೆಟ್ಟರ ನಾಲಾಗ.
ಮೈನೊಮ್ಮೆ ಸಪಣ್ಣ ಸಪಣ್ಣ ಮೆ ಸಜನ ಸಜನ ಮೆ ದಿಲಯ ಗಯ, ಏ ಸಜನ ಮೆ ದಿಲಯ ಗಯ, ಏ ಸಜನ ಮೆ ದಿಲಯ ಗಯ. ಮೈನೊಮ್ಮೆ ಸಪಣ್ಣ ಸಪಣ್ಣ ಮೆ ಸಜನ ಸಜನ ಮೆ ದಿಲಯ ಗಯ, ಏ ಸಜನ ಮೆ ದಿಲಯ ಗಯ, ಏ ಸಜನ ಮೆ ದಿಲಯ ಗಯ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಊಟ ಮರ್ತೇನ, ಒಲ್ಲಂದರ ಮೈ ಮುಟ್ಟಂದಿ ಎಲ್ಲಂದರ ಬದುಕುವುದಿಲ್ಲಂದಿ, ಒಲ್ಲಂದರ ಮೈ ಮುಟ್ಟಂದಿ ಎಲ್ಲಂದರ ಬದುಕುವುದಿಲ್ಲಂದಿ.
ಸಂಜೆ ಕೆಂಪಾದಾಗ ಸೂರ್ಯ ತಪ್ಪಾದಾಗ ಅತಿಥ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ ಚಲಕೆ ಚಾಂದಿನಿ ಚಾಂದಿನಿ ಚಲಕೆ ಚಾಂದಿನಿ.
ಕರಿ ಕಂಬಳಿ ಬುಡಕನಿ ಆಸ, ಕರಿ ಕಂಬಳಿ ಬುಡಕನಿ ಆಸ, ಮಾಡೋಣ ಟೈಮ್ ಪಾಸ, ಕರಿ ಕಂಬಳಿ ಬುಡಕನಿ ಆಸ, ಮಾಡೋಣ ಟೈಮ್ ಪಾಸ.
ನೀ ಡ್ರೈವರ ಓ ನಿನ್ನ ಲವ್ವರ, ಏ ನೀ ಡ್ರೈವರ ನಿನ್ನ ಲವ್ವರ ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಉಡಿಯಕ್ಕಿ ಹಾಕುತ್ತಾರ, ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟ ಕಳಸತಾರ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟ ಕಳಸತಾರ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟ ಕಳಸತಾರ. ಬೆಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಹುಡುಗಕ್ಕಿ ಹಾಕುತ್ತಾರ, ಊರ ಬಿಟ್ಟ ಕಳಸತಾರ.
ಲವ್ ಆತೋ ಲಪಡಾತೋ ಮೊನ್ನಿ ಅವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನದಿತ್ತ. ನಾ ಅಲ್ಲಿ ನೀ ಅಲ್ಲಿ ಮರಗೋದಾದ ಮನದಲ್ಲಿ, ನಾ ತಿರುಗಿದ ಜಾಗ ತೋಯಿಂದ ಖಾಲಿ. ಲವ್ ಆತೋ ಲಪಡಾತೋ ಮೊನ್ನಿ ಅವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನದಿತ್ತು.
ಕುಟ್ಟಿ ಕುಟ್ಟಿ
ಸಾಕಾಗೈತ್ ನೋಡ್ರಿ ಈ ಕಣವ ದಂಧೆ ಅಂತೀನಿ. ಎಲ್ಲಾರು ಬರ್ತಾರ, ಕಂಟ ಬರ್ತೈ ತಿಂತಾರ ಹೊಕ್ಕರ ಅಲ್ರಿ. ಮತ್ತ ನಾನು ರೊಕ್ಕ ಕೇಳಕ್ ಹೋದ್ರ ಮತ್ತ ಕುಡ್ದ ನಿಷೇಧಾಗ ಜಗಳಕ ಬರ್ತಾರ. ಅದಕ್ಕ ಯಾಕ ಬೇಕು ಈ ಕಣವಳ ದಂಧೆ ಮುಚ್ಚಿ ಬ್ಯಾರೆ ದಂಧೆ ಮಾಡ್ಬೇಕಂತ ಮಾಡಿ ನೋಡ.
ಎಲ್ಲಿ ಬಂತಾವ ಬಾದಾಮಿ, ಎಲ್ಲಿ ಬಂತಾವ ಬನಶಂಕರಿ ನಿನ್ನ ದಾಂದೆ?
ಯಾವ ದಂಧೆ?
ಅದರಿ ಖಾನಾವಳಿ ದಂದೆ ಅಂದೆ.
ಖಾನಾವಳಿ ದಂಧೆ ತಗೊಂಡೇನ ಹಣಿಗೆ ಬಡ್ಕೋತೇನ?
ಅಣ್ಣಿಗೆ ಹೆಂಗ್ ಬಡ್ಕಂತಾರೆ ಬನಶಂಕರಿ, ಅಣ್ಣಿಗೆ ಹೆಂಗ್ ಬಡ್ಕಂತಾರ?
ಲೇ ಬೆಬರ್ಸಿ ಹಳೆ ಬೆಬರ್ಸಿ ಅಲ್ಲ, ನಾನ ಬೇಕ ನಾನ ಬೇಕಂತ ಅಂದೆ ಅಂದ್ರ ಮತ್ತ ನೀನ್ ನನ್ನ ಬಾಯ ಬಡಸ್ಕೋತಿ ನೋಡ್. ಮತ್ತ
ಬಾಯಿಗಾರ ಬಡಿಸ್ಕೊಲಿ, ಎಲ್ಲಾರ ಬಡಿ ಬನಶಂಕರಿ, ನೀ ನನ್ನ ಕ್ಯಾ
ನನ್ನಕ್ಕಿ ನನ್ನಕ್ಕಿ ಅಂದೆ ಅಂದ್ರ ನಿನ್ನ ನಡನ ಮುರ್ತೀನಿ ನೋಡ್. ಮತ್ತ
ನಡ್ಡ ಮುಡಿದ್ರು ಪರವಾಗಿಲ್ಲ, ನೀ ನನ್ನ ಮಾಕಿ.
ನಮ್ಮಕ್ಕಿ ನಮ್ಮಕ್ಕಿ ಅನ್ನಕತ್ತಿಯಲ್ಲ, ಬಡಬಡ್ಸಕತ್ತಿಯಲ್ಲ, ಎಲ್ಲರ ರಾತ್ರಿ ಹೋಗಿದ್ದೆನ ಮತ್ತ
ಎದಕ್ಕೆ
ನಾಟಕ ನೋಡಕ?
ನಾಟಕ ನೋಡಕ? ನಾಟಕ ನೋಡಕ್ ಹೋದ್ರಪ್ಪ ಅಂದ್ರೆ ಹಿಂಗೆ ಬಡಬಡಿಸ್ತಾರೆ ನನ್ನ ಬನಶಂಕರಿ.
ಗೌಡ್ರ ಗದ್ಲ ನಾಟಕದಾಗ ಸುಧೀರ್ ಅನ್ನೋದು ಡೈಲಾಗ್ ಇದು, ಅದಕ್ಕೆ ಹೇಳಿದೆ.
ಹೋಗ್ಲಿ ಬಿಡು ಬನಶಂಕರಿ, ಈಗ ನಮ್ಮಿಬ್ರು ಮುಂದಿನ ದಾರಿ.
ಯಾವ್ದಾರ ಒಂದು ಗಿಡ ನೋಡಿ ಹೂರ್ಲಕ್ಕೊಂದು ಸಾಯಿ ಹೋಗ್ಯಪ್ಪ.
ಏಯ್ ಊರ್ಲ ಕೆಲಸ ಅಂತದ್ ಏನು ಬಂದೈತಿ ನನಗ? ನಂದು ಕೆಲಸ ಬಿಟ್ಬಿಟ್ಟೆ, ನಿಂದು ಖಾನಾವಳಿ ದಾಂದೆ ಬಂದ್ ಆತು. ಇಬ್ಬರು ಸೇರಿ ಎಲ್ಲರ ಗೋವಾಕ್ಕರ ಮಂಗಳೂರು ಕರ ದುಡಿಯಕ್ಕೆ ಹೋಗ್ಬಿಡ ನಡಿ, ಒಳ್ಳೆ ಪೇಮೆಂಟ್ ಐತಿ.
ಗೋವಾಕ್ ಒಲ್ಲೆಪ್ಪ, ನಾ ನಿನ್ ಜೋಡಿ ಬರಂಗಿಲ್ಲ ನಾನು.
ಮಂಗಳೂರು, ಬೆಂಗಳೂರು, ಬಿಜಾಪುರ ಬೇಡ, ಇಲ್ಲೇ ಹೋಗ್ಬಿಡ ನಡಿ ಶೆಡ್ಡಿಗೆ.
ಮಂಗ್ಳೂರಿಗೆ ಒಲ್ಲೆ, ಬಿಜಾಪುರ ಶೆಡ್ಡಿಗೆ ಒಲ್ಲೆಪ್ಪ. ನೀನು ಕೂಡ ಶೆಡ್ಡಿಗೆ ಬಂದೆ ಅಂದ್ರೆ ನಾ ಮುಗುಲ್ ನೋಡಿದೆ ಅಂದ್ರೆ ಏನು ಮಾಡೋದು?
ಅರೋಹರ.
ಗೋವಿಂದ ವೆಂಕಟರಮಣ ಗೋವಿಂದನ ಹಾಕೇನಿ.
ಹಂಗಾದ್ರೆ ಹೋಗೋ ಹೊಡಿ ಹೋಗ್ಲಿ.
ಹೊಡಿ ಗಿಚ್ಚ ಗಿಲ್ಗಿಲಿ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ದಾಸವಾಳ ಹುಡುಗರು ಕೊಡ್ತಾರೆ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಮನಿಯಾಗ ಕುಂತಲಿ ಕೈ ಮಾಡಿ ಕರಿತಿ, ಮನಿಯಾಗ ಯಾರೆಲ್ಲ ಬಾಬಾರ ಅಲೆತಿ. ಮನಿಯಾಗ ಕುಂತಲಿ ಕೈ ಮಾಡಿ ಕರಿತಿ, ಮನಿಯಾಗ ಯಾರೆಲ್ಲ ಬಾಬಾರ ಅಲೆತಿ. ಟಿಕಲಿ ಟಿಕಲಿ ನಮ್ಮೂರ ಒಕ್ಕಲೆ, ಟಿಕಲಿ ಟಿಕಲಿ ನಮ್ಮೂರ ಒಕ್ಕಲಿ, ಬಾ ಹುಡುಗಿ ಹೇ ಬಾ ಹುಡುಗಿ ಜಾತ್ರೆಗೆ ಕುಸ್ತೀನಿ ಟಿಕಲಿ. ಚೆಲುವಿನ ಚಿತ್ತಾರ ನಾನು ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ ನಾನು ಹೋಗೋಣ ಎತ್ತರ. ಅಳದಾಕ ನಿಂತನೆ ಕೈ ಮಾಡಿ ಕರಿತಿ, ಅಳದಾಕ ಯಾರೆಲ್ಲ ಬಾಬಾರ ಅಲೆತಿ. ಅಳದಾಕ ಕುಂತನೆ ಕೈ ಮಾಡಿ ಕರಿತಿ, ಅಳದಾಕ ಯಾರೆಲ್ಲ ಬಾಬಾರ ಅಲೆತಿ. ಟಿಕಲಿ ಟಿಕಲಿ ನಮ್ಮೂರ ಒಕ್ಕಲೆ, ಬಾದಾಮಿ ಹುಡುಗಿ ಮದಕದ ಚೋರಿ, ಬಾ ಹುಡುಗಿ ಜಾತ್ರೆಗೆ ಕೊಡಿಸ್ತೀನಿ ಸೀರೆ. ಲಾ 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 ಲಾ.
ಲಾ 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 ಲಾ.
Okay bye
Tata,
bye bye.
See you. ಅನ್ನಂಗ ಇತ್ತಾಗ್ಯಾರ ಬರಕತ್ತಾರ, ಬರ್ಲಿ ಬರ್ಲಿ.
ಸೌಂದರ್ಯ ಕರಿತಾಳ ಸಂಧಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂರಿಗೆ, ಬಗ್ಗಿ ಬಗ್ಗಿ ನೋಡದಾತ ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ ಹೊಡಿತಿದ್ದೇನೆಂತ ಕಿಡಕ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ, ಮೆಟ್ಟ ಮಾಡಿದೆ ಮನದಾಗ.
ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾಡಿ, ಗಾಡಿ ಮೇಲೆ ನಾ ಪೋರಿ, ಗುದ್ದಾಡತದ ನಿನ್ನ ಹೋರಿ, ಗುದ್ದಾಡತದ ನಿನ್ನ ಹೋರಿ. ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾಡಿ, ಗಾಡಿ ಮೇಲೆ ನಾ ಪೋರಿ, ಗುದ್ದಾಡತದ ನಿನ್ನ ಹೋರಿ, ಗುದ್ದಾಡತದ ನಿನ್ನ ಹೋರಿ.
ಹಂಗಲ್ಲ, ನಾನು ಆಡ್ತ ನೋಡಿಲ್ಲಿ.
ಹಾ ಹೆಂಗ?
ಕೊಂಡ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಎದ್ದಾಡತೈತಿ ನನ್ನ ಊರಿ, ಕಾಲ ಕೆದರ್ತೈತಿ ನನ್ನ ಊರಿ.
ಕಾಚಲಿದೆ ಬೆಂಗಳೂರು ದೇಕನಿಕ ಕಾಚಲಿ ಬಾ, ಬೆಂಗಳೂರು ದೇಕನಿಕ ಬೆಂಗು ಸಕ ಮಾಲಿ ಬಜ ಅಂದರ್ ಪೊಲಯ್ಯ ದರ್ವಾಜ ಲಗಯ್ಯ, ಬೆಂಗು ಸಕ ಮಾಲಿ ಬಜ ಅಂದರ್ ಪೊಲಯ್ಯ ದರ್ವಾಜ ಲಗಯ್ಯ, ಅಂದರ್ ಮಜ ಬೋಕೋ ತಿಲ್ಕ ಬಲ್ಕ ಡಿಶ್, ಅಂದರ್ ಮಜ ಬೋಕೋ ತಿಲ್ಕ ಬಲ್ಕ ಡಿಶ್.
ಏನ್ ಏನ್ ಬನಶಂಕ್ರಿ, ಹೆಂಗ ನಡ್ದೈತಿ ನಿನ್ನ ಖಾನಾವಳಿ ವ್ಯಾಪಾರ? ಎಷ್ಟು ಮಂದಿ ಹೋಕಾರ, ಎಷ್ಟು ಮಂದಿ ಬರ್ತಾರ, ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಖಾನಾವಳಿ, ಏನ್ ಮಸ್ತ್ ಇರ್ಬೇಕು ನಿನ್ನ ಊಟಾಗ.
ನನ್ನ ಖಾನಾವಳಿ ದಂಧೆ ಐತಲ್ಲ, ಬಾರಿ ನಡ್ದೈತಿ. ಅದ ರೊಕ್ಕದಾಗ ನಿನ್ನ ಕರ್ಕೊಂಡ್ ಹೋಗ್ಬೇಕಂತ ಮಾಡಿ ನೋಡ.
ಏ ಬನಶಂಕ್ರಿ, ಹೆಂಗೈತಿ ನಿನ್ನ ಮೈಯಾಗ?
ನನ್ನ ಮೈಯಾಗ ಹುಷಾರಿಲ್ಲ, ಚೂಜಿ ಮಾಡ್ತೇನೆ ಒಂದೆರಡು.
ಏ ಬನಶಂಕ್ರಿ, ನಿಮ್ಮಂತ ಹುಡುಗಿಯರಿಗೆ ನಾವು ಮಾಡೋದ ಬಿಟ್ಬಿಟ್ಟಿವಿ.
ಅಲ್ಲ, ನಮ್ಮಂತ ಹುಡುಗಿಯರ್ ಮಾಡೋದ್ ಬಿಟ್ಟ ಗೋರಿಗೆ ಹೋಗೋ ಮುದುಕಿಯರಿಗೆ ಮಾಡ್ತೇನ ಮತ್ತ?
ಅಷ್ಟ್ ಅಂಥವ್ ಅಂಥವ್ರಿಗೆ ಮಾಡಿದ್ರೆ ಎಷ್ಟೋ ವಾಸಿ ಇರ್ತೈತಿ.
ಯಾಕ?
ಗೋ ಸಾಯೋ ಹೆಣ ಉಳಿಸಿದ್ನಲ್ಲ ಡಾಕ್ಟರ್ ಬದಾಮಿ ಅಂತ ಪುಣ್ಯ ಬರ್ತೈತಿ.
ನಮ್ಮಂತ ಹುಡುಗಿಯರಿಗೆ ಮಾಡಿದ್ರ ಪಾಪ ಬರ್ತತನ ಮತ್ತ?
ಬನಶಂಕರಿ, ನಿಮ್ಮ ಹುಡುಗಿಯರು ಏನು, ನಿಮ್ಮಂಥ ಹುಡುಗಿಯರು ಏನು ಮಾಡ್ತೀರಿ ಅಂದ್ರ ಮಾಡೋ ಮಟ್ಟ ಅಷ್ಟ ಸುಮ್ಮನೆ ಇರ್ತೀರಿ. ಮಾಡ್ಸ್ಕೊಂಡ್ ಹೊರಗೆ ಹೋದ ಮೇಲೆ ಬೈಕೋ ಅಂತ ಹೋಗ್ತೀರಿ.
ಅಲ್ಲ, ನಾವ್ಯಾಕ ಬೈಕೊಂತ ಹೊಕ್ಕಿವಿ?
ಬ್ಯಾಡ, ಡಾಕ್ಟರ್ ಸೂಜಿ ದಪ್ಪ ಐತಿ, ಇಲ್ಲ ಉದ್ದ ಐತಿ, ಹಿಂಗ್ ಸೊಟ್ಟ ಐತಿ, ಅವ ಏನ್ ಮಾಡ್ತಾನ ಹಿಂಗ್ ಎತ್ತಿ ಒಮ್ಗೆ ಗಜಗ್ಗನ ಚುಚ್ತಾನ ಅಂತೀರಿ ನೀವು.
ಯಾರ ಬೈಬಾರ್ದು ದೋಸ್ತ, ಆದ್ರ ನಾನು ಅಂತ ಪಕ್ಕಿ ಅಲ್ಲ, ನಾ ಒಟ್ಟ ಬೈಯಂಗಿಲ್ಲಪ್ಪ ಯಾರನ್ನು, ಬಾಳ್ ಒಳ್ಳೆ ಕದಿನ ನಾನು.
ಹಂಗಾದ್ರೆ ನನ್ನ ಸೂಜಿಗೆ ನೀನು ಹೊಂದ್ಕೊಂಡಂಗಾಯ್ತು.
ಹೊಂದ್ಕೊಂಡೆ ಬಾಳ ದಿವ್ಸನ ಆತೋ ದೋಸ್ತ.
ಹಂಗಾರ ಮಾಡ್ಲಾ ಇಂಜೆಕ್ಷನ್?
ಏನು? ಆ ಹಿಂಗ ಅಣ್ಣ ಕೌನ್ಸ್ನಾಗಿಟ್ಟ ಕಟ್ಟಕ್ ಹೋಗ್ಬೇಡ ನೀನ್ ಮೊದಲ. ಯಾವಸ.
ಹೊಡಿ ಹೊಡಿ ಒಂದು ಗಿಚ್ಚ ಗಿಲಿಗಿಲೆ ನಂಗ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರು ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಶಾಲೆಯ ತುಂಬ ಹೋಗ್ಯಾಡಿ ಹೇಳ್ತಿದ್ದಿ ನಾನು ನಿನ್ನ ಚಿರುವಂತ. ಮಂಗಳವಾರ ದಿವಸ ಮದುವೆಗೆ ಬಂದಿ ಸರಿನಂತ ನೀನಂತ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಜಿಂಗಿ ಚಕ್ಕ ನಡೆದಿಲ್ಲ.
ಉಡುಚಿಲ್ಲ ಮಲ್ಪಿ ಗೂಟಕ ಪಾಸ ಕುಡಿಸಿದ್ದು ನೆನಪಿಲ್ಲ. ಗೂಟಕ ಸರಿಬೆಟ್ಟು ಬೆಳಗಾವಿ ತುಂಬ ತುಂಬಿದ್ದು ನೆನಪಿಲ್ಲ. ಸಾಕಿ ಪಾಸ್ಪುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರುಕಲ್ ಪಾನಿಪುರಿ ಬೇಲುಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದೆಯಲ್ಲ ಅಗಸೇನಂತ ಅಲ್ಕೋಬೇಡ ನನ್ನ ಗೆಳತಿ. ನೀ ಬಿಟ್ಟು ಬಟ್ಟದ ಬಸ್ಸ ಒಂದು ಗಲ್ಲ ಗಲ್ಲ ಅಳತೇನ. ರಾತ್ರಿ ಬೆಳ್ಳತನ ನೆನಪಿಲ್ದಾಗ ಅತ್ತಿಲ್ಲೂರೇತಿ. ಲಾ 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 ಲಾ.
ಕುಂತ್ರ ಬಿಡಗಲ ನಿಂತ್ರ ಬಿಡಗಲ ಓಯಪ್ಪ ಇವ್ ನಾಯಿ ಅವನ ಅಚ್ಚ ಆಗೋದತ್ತಲ್ಲ ಅಚ್ಚ ನಾಯಿ ಹುಟ್ಟಿ ಸೊಳ ಮಗನು ನಾಯಿ ಅಚ್ಚ ಅವನು ಕೆಳಗ ಮ್ಯಾಗ ನಿಂತ್ಕೊಬಿಟ್ಟಲ್ಲ ಮರ, ಮ್ಯಾಗ ತೆಳಗ ನಿಂತ್ ನೋಡ್ಬಿಟ್ಟವ ಇವ್. ನಾವು ಹೋಗ್ ಹೋಗ್ರ ನಿಂದ ಸರ್ ನಿಂತ್ಗಾರ ಯಪ್ಪ, ಹಿಂದ ಸರ್ ನಿಂತ್ಗಾರ ಯಪ್ಪ. ಬಾಳ ಕಾಲ ಕೆಟ್ಟ ಬಿಟ್ಟೈತು ಯಪ್ಪ. ಗಂಡಸ್ ಗಂಡಸ್ ಗಂಡು ಮಕ್ಳು ತೆಕ್ಕಿ ಬಡ್ಕೊಂಡು ನಿಂತ್ಕೊಂಡ್ ಎಲ್ಲಾರ ನೀವು ನೋಡಿರಿ ಏನಪ್ಪ? ಯಪ್ಪ ನಾನ್ ನೋಡಿ ಕಣ್ಣು ಸಾಲವಲ್ಲ, ಇಲ್ಲೇ ನಿಂತು ಬಿಟ್ಟಾರ ಯಪ್ಪ ನಮ್ಮ ಕಣ್ಣು ಮುಂದ. ಸ್ವಲ್ಪ ದಾರಿ ಬಿಟ್ಟು ಹಿಂದಕ್ಕೆ ಸರಿಯಪ್ಪ.
ಯಪ್ಪ, ಓ ಯಪ್ಪ,
ಯಪ್ಪ ಯಪ್ಪ ಅಂತ ಇವ್ ನಾವು ಮಿಂಡ್ರಿ ಕೊಡ್ತೆ ಬೆಪ್ಪಾಣಿ ಮಾ ಹೋಗ.
ನಮಸ್ಕಾರ ರೀ ಯಜಮಾನ್ರೇ, ನಮಸ್ಕಾರ.
ನಮಸ್ಕಾರ ಅಂತ ಹೇಳಿ ಮಗನ ಮಾರಿಗೆ.
ನಮಸ್ಕಾರ ಅನ್ಲ ಏನು ಮಾಮಾರ ಅನ್ಲನ್ರಿ?
ಮಾಮ ಮಿಗೆ ಮಾಮ ಮಿಗಿಮ ಅಂದಪ್ಪ ಅಂದ್ರೆ ನನಗೆ ಮತ್ತೆ ಮಾರಿ ಕೆತ್ತಂಗ ಹೊಡಿತೀನಿ ಒಳ್ಳೆ ಮಗನ ನಿನಗ.
ಯಪ್ಪ ತಡದರ ತಡಿಯೋ, ಒಂದ್ ಸ್ವಲ್ಪ ಇಂಜೆಕ್ಷನ್ ಅರ ಮಾಡಿಸ್ಕೊಂಡ್ ಹೋಗೋಣ.
ಯವ್ವ ಇಷ್ಟೊತ್ತನ ಮಾಡ್ಸ್ಕೊಂಡ್ ನಿನಗ ಇಲ್ಲ ನಾವ ಎಷ್ಟೊತ್ತು ಮಾಡ್ಸ್ಯಂತು ಯವ್ವ ನಿನ್ ಇಂಜೆಕ್ಷನ್.
ಯಪ್ಪ ನಾ ಮಾಡಿಸ್ಕೊಂಡಿಲ್ಲ ಇಷ್ಟೊತ್ತನ.
ಯವ್ವ ಅರ್ಯಾದ ವಯಸ್ಸೈತ ಯವ್ವ, ನೀವು ಎಷ್ಟು ಥರ ಮಾಡ್ಸ್ಯವ್ರ ಯವ್ವ. ಇನ್ನು ಮೂರು ತಿಂಗಳದಾಗ ಈ ಬಬಲಾದಿ ತಾತನ ಮಾಡಿ ಕೊಡ್ತೇವ, ಕೈಯ ಕೊಡ್ತೇವ. ಆಯೇ ಬಂತವ ನಾಯಿ ಅದೇ ಅಂತ ನಾಯೇ ಹುಚ್ಚ ನಾಯೇ ನಾಯೇ ಎಂತವ ನಾಲಾರ್ನ ತಿಂತ ಅಂತ ಮಗಳ ನಡಿ ನಡಿ, ನಾವಿಬ್ರು ಹೋಗೋಣ ಮನೆಗೆ ಹೋಗೋಣ ನಡಿಯವ, ಮನೆಗೆ ಹೋಗೋಣ.
ಯಪ್ಪ ತಡದರ ತಡಿ, ಇಂಜೆಕ್ಷನ್ ಮಾಡಿಸ್ಕೊಲ್ಲ ಬೇಡ.
ಏನಪ್ಪ ಮತ್ತೆ ಮಾಡಿ ಬಂದಲ್ಲ ಯಾವ ಈಕೆ?
ಯಾಕ ಯಪ್ಪ ನೀನ್ ಐತಲ್ಲ ಬಾ ಇಲ್ಲಿ ತಾತನ
ಓಯವ ಹ್ಞೂ ಯವ್ವ ಯವ್ವ ಇಲ್ಲಿ ಬಂದಿ ನೋಡ ಯವ್ವ, ಹೇಳ ಯವ್ವ, ಹೇಳ ಯವ್ವ.
ಇಲ್ಲಿ ಬಾ. ಯಾಕ ಯಪ್ಪ
ಇಲ್ಲೇ ಹೇಳ, ಅಲ್ಲೇ ಬಿಡ, ನಾ ಇಲ್ಲೇ ಇದ್ದೀನಲ್ಲ ಯವ್ವ.
ಅಲ್ಲೇ ನಿಂದಿರ್ತೇನೆ ನೀನ?
ನಾ ಇಲ್ಲೇ ನಿಂದಿರ್ತೀನಿ ಯವ್ವ, ಹೇಳ್ಬಿಡು
ಯಪ್ಪ ನೀನು ಬಾಳ ಶಾನೆ ಅದಿಲ್ಲ ಮತ್ತ ನಮ್ಮೋನ್ ಗಂಡಿಲ್ಲ ಮತ್ತ ನೀನ.
ಯವ್ವ.
ಆಗ ಐತಲ್ಲಪ್ಪ, ಅದು ಐತಲ್ಲ, ಅದು ಐತಲ್ಲ.
ಯವ್ವ ಯವ್ವ ನನ್ನ ಮಗಳ, ನಾನು ರಂಸಾಕ ಏನು ಸಣ್ಣ ಕೂಸು ಮಾಡಿ ಏನವ್ವ ನನ್ನ ಮಗಳ ಬನಶಂಕ್ರಿ ಯವ್ವ. ಭಾಳ ನಡ್ಯವ, ಮನೆಗೆ ಹೋಗ ನಡಿ.
ಬನಶಂಕರಿ ತಡ್ಕ ಒಂದ ಇಂಜೆಕ್ಷನ್ ಮಾಡ್ತನ.
ಏನ
ಮತ್ತೆ ಬಂತ.
ಬೇಡಪ್ಪ, ನಮ್ಮ ಅಪ್ಪ ಇಲ್ಲೇ ಅದನ ಬೈತಾನ ಮತ್ತ.
ಏ ನಿಮ್ಮ ಅಪ್ಪನೇನು ಕೇಳ್ತಿದಿ, ನಿನಗ ಒಮ್ಮತ್ತಿಲ್ಲ ಬಿಳೆ ಎಣ್ಣೆ? ಹಾ ಹಾ ಏ ನೋಡ ಅದ್ರ ಗಮ್ಮತ್ತ ಅದು ಬ್ಯಾರೇನ ಐತಿ ಬನಶಂಕರಿ.
ಬಿಳೆ ಎಣ್ಣೆ ನಿಂದ್ರ ಬಿಳೆ ಎಣ್ಣೆನ ಐತೆನ? ಬ್ಯಾಡಪ್ಪ ಯಪ್ಪ, ನಾ ಎಲ್ಲ ಹುಷಾರದಿ, ನಂಗೆ ಇಂಜೆಕ್ಷನ್ ಬೇಡ.
ಹೌದಾ?
ಹಾ ಹೊಡಿ ಒಂಬತ್ತು ಎತ್ತಾಕತ್ತೀನಿ ತಡಿ ದೋಸ್ತ.
ಹಂಗಾರ ತಡ ಯಾಕ? ಹೊಡಿ ಹೊಡಿ ಗೆಚ್ಚಗಿಲಿಗಿರಿ. ಹಾ ಬಡ ಬಡ ಎತ್ತ.
ತರುತ್ತೀನಿ ಬಾರ, ತರುತ್ತೀನಿ ಕಾರ, ಗಿಟ್ಟಿ ಮಾಡೋಣ ಹಾಲಿಂದಿ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಿಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಿಲಿ ಜೋರ. ತರುತ್ತೀನಿ ಕಾರ, ಗಿಟ್ಟಿ ಮಾಡೋಣ ಅಲ್ಲಿಂದಿ ದೂರ. ಅಡತೀನಿ ಬಾರ, ತರುತ್ತೀನಿ ಕಾರ, ಗಿಟ್ಟಿ ಮಾಡೋಣ ಅಲ್ಲಿಂದಿ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಪೆಳ್ಳಿ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಐಪೆಳ್ಳಿ ದೂರ.
ರಾತ್ರಿ ಹಾಕೊಂಡ ಕೌದಿಯ ಮುಸುಕ ಪುನಃ ಅಚ್ಚಂಗನ ಕಾಡಕ. ಮಾವ ಅನ್ನಾಕಿ ನೀನಕ್ಕ ನಕ್ಕ ತಪ್ಪಿ ತಪ್ಪಿಸಿದಿನೆಲ್ಲ ದಿಕ್ಕ. ಹಿಡಿದಿಲ್ಲ ಬುಕ್ಕ ಹುಡುಗರ ಬದುಕ, ಹಿಡಿದಿಲ್ಲ ಬುಕ್ಕ ಹುಡುಗರ ಬದುಕ, ನನ್ನ ಬಾಳಿಗೆ ಆಗಿ ನೀ ಬೆಳಕ.
ಎಬ್ಸವ ಎಬ್ಸ, ಇನ್ನೂ ಎಬ್ಸ ಎಬ್ಸ ಯವ್ವ.
ರಗಡ ಮಾಡಿ ನೀರಕ್ಕ ಬಂಗಾರ, ನಿನ್ನ ಮಾಡೋಣ ಐ ಬೆಳ್ಳಿ ಜೋರ. ಲಲ ಲ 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 ಲ.
ಹೋಗೋಣ ಅಪ್ಪ.
ಬಾರ ಯವ್ವ, ಹೋಗೋಣ ಬಾ ಯವ್ವ, ಹೋಗೋಣ ಬಾ, ಮನೆಗೆ ಹೋಗೋಣ ಬಾ ಯವ್ವ.
ಆಯ್ತು ಬನಶಂಕರಿ, ಹೋಗಮ್ ನಡಿ.
ಹಾ, ನಡಿ.